ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಒಂದು ರುಚಿಯಾದಂತಹ ಬೇಳೆ ಇಲ್ಲದೇ ಮಾಡುವಂತಹ ಹುಳಿ ಅಥವಾ ಸಾಂಬಾರನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳಿದರು ಬೇಳೆ ಇಲ್ಲದೇ ಮಾಡುವಂತಹ ಸಾಂಬಾರು ತೋರಿಸ್ರಿ ಅಂತ. ಅಂದರೆ ಇದು ಹಿತ್ಕಿದ ಬೇಳೆ ಸಾಂಬಾರು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಅವರೆಕಾಳನ್ನು ನೆನೆಸಿ ಹಿತ್ಕಿ ಸಿಪ್ಪೆಯನ್ನು ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಅದನ್ನು ಬೇಯಿಸೋದಕ್ಕೆ ಇಟ್ಟಿದ್ದೀನಿ ಒಂದು ಕಡೆ. ಕುಕ್ಕರಲ್ಲೆಲ್ಲ ಬೇಯಿಸ್ಕೋಬಾರ್ದು, ಹಾಗೆ ಬೇಯಿಸಬೇಕು. ಇದಕ್ಕೆ ಮಸಾಲೆಯನ್ನು ಹುರ್ಕೊಳ್ಳೋಣಂತೆ. ಎರಡು ಮರಾಠ ಮೊಗ್ಗು, ಒಂದು ಐದರಿಂದ ಆರು ಕಾಳು ಮೆಣಸು, ಚಕ್ಕೆ ಸ್ವಲ್ಪ, ಲವಂಗ ಒಂದು ನಾಲ್ಕು, ಏಲಕ್ಕಿ, ಒಣಕೊಬ್ಬರಿ, ಒಣಮೆಣ್ಸಿನ್ಕಾಯಿ. ನಾನಿಲ್ಲಿ ಗುಂಟೂರು ಬ್ಯಾಡಗಿ ಎರಡೂ ಬಳಸ್ತಾ ಇದ್ದೀನಿ. ಒಂದು ಚಮಚ ಧನಿಯಾ. ಈಗ ಒಂದೊಂದನ್ನೇ ಹಾಕ್ಕೊಂಡು ಹುರ್ಕೊಂಡು ಬಿಡೋಣ. ಚಕ್ಕೆ ಒಂದು ಎರಡು ಇಂಚ್ ತೊಗೊಂಡಿದ್ದೀನಿ, ಮತ್ತು ಒಂದು ನಾಲ್ಕು ಲವಂಗವನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಏಲಕ್ಕಿ, ಆಮೇಲೆ ಒಂದು ಆರರಿಂದ ಏಳು ಅಥವಾ ಎಂಟಾಗಷ್ಟು ಕಾಳು ಮೆಣಸು. ನೀವು ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ಎರಡು ಮರಾಠ ಮೊಗ್ಗು ತೊಗೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕು, ಗುಂಟೂರು ಒಂದು ನಾಲ್ಕು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ಸಹ ಹಾಕ್ಕೋಬೋದು. ಆಮೇಲೆ ಒಂದು ಚಮಚ ಆಗಷ್ಟು ಧನಿಯಾವನ್ನು ತೊಗೊಂಡಿದ್ದೀನಿ, ಕೊತ್ತಂಬರಿ ಬೀಜ, ಮತ್ತು ಒಂದು ಸ್ವಲ್ಪ ಕೊಬ್ಬರಿ, ಒಣಕೊಬ್ಬರಿ ತುರಿದು ಸಹ ಹಾಕ್ಕೋಬೋದು. ಇದಕ್ಕೆ ಒಂದು ಚಮಚ ಆಗಷ್ಟು ಜೀರಿಗೆ, ಕಾಲು ಚಮಚ ಆಗಷ್ಟು ಮೆಂತ್ಯ, ಮತ್ತು ಒಂದು ಚಮಚ ಆಗಷ್ಟು ಉದ್ದಿನಬೇಳೆ, ಹಾಗೆ ಒಂದು ಚಮಚ ಆಗಷ್ಟು ಕಡಲೆಬೇಳೆನೂ ಸಹ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಮಚ ಆಗಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಪರಿಮಳ ಬರೋ ತನಕನೂ ಇದನ್ನು ಹುರ್ಕೋಬೇಕು. ಹೀಗೆ ಮಸಾಲೆ ಎಲ್ಲ ಹುರ್ಕೊಂಡು ರುಬ್ಬಿ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಸಹ ಹಾಕ್ಕೊತಾ ಇದ್ದೀನಿ. ಒಂದು ಕಡೆ ನಾವು ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀವಿ. ಇಲ್ಲೊಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ ಪರಿಮಳಕ್ಕೆ. ಹಿತ್ಕಿದ ಬೇಳೆ ಹುಳಿ ಅಥವಾ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಒಂದು ಚಮಚ ಆಗಷ್ಟು ಗಸಗಸೆ, ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹೀಗೆ ಎಲ್ಲವನ್ನು ಸೇರಿಸಿ ಹುರ್ಕೋಬೇಕು. ಇದನ್ನು ನಾವು ರುಬ್ಕೋಬೇಕಾಗುತ್ತೆ. ನೋಡಿರಿ, ಇಲ್ಲಿ ಹುರಿದಾಗಿದೆ, ಒಂದು ಸ್ವಲ್ಪ ತಣ್ಣಗೂ ಸಹ ಆಗಿದೆ. ಇದನ್ನು ನಾವು ಫಸ್ಟು ಪೌಡರ್ ಮಾಡ್ಕೊಂಡು ಬಿಡೋಣ. ನುಣ್ಣಗೆ ಪುಡಿ ಮಾಡಿದ್ಮೇಲೆ ಇದಕ್ಕೆ ನಾವು ಒಂದು ದೊಡ್ಡ ಟೊಮೆಟೊವನ್ನು ಹೆಚ್ಚಿ ಹಾಕ್ಕೋಬೇಕು. ಯಾರು ಟೊಮೆಟೊ ತಿನ್ನಲ್ವೋ ಅವರು ಟೊಮೆಟೊ ಹಾಕ್ಕೋಬೇಡ್ರಿ, ಹುಣಸೆ ಹಣ್ಣನ್ನು ಹಾಕ್ಕೋಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು ಮತ್ತು ಹುಣಸೆ ಹಣ್ಣು ಸ್ವಲ್ಪ ಒಂದು ಎಲೆ ಅಷ್ಟೇ ಹಾಕಿದ್ದೀನಿ, ಯಾಕಂದರೆ ಟೊಮೆಟೊ ಹಾಕಿದ್ದೀವಲ್ಲ ಅದಕ್ಕೋಸ್ಕರ. ಟೊಮೆಟೊ ಯಾರು ಬಳಸೋದಿಲ್ವೋ ಅವ್ರು ಹುಣಸೆ ಹಣ್ಣನ್ನು ಹಾಕ್ಕೊಂಡು ರುಬ್ಕೋಬೋದು. ನೋಡಿರಿ, ಈ ಥರ ನುಣ್ಣಗೆ ಪೇಸ್ಟನ್ನು ಮಾಡ್ಕೋಬೇಕು. ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಇದೇ ಒಳ್ಳೆ ಪರಿಮಳ ಬರ್ತಾ ಇದೆ. ಈಗ ನೋಡಿರಿ, ಅವರೆಕಾಳು ತುಂಬ ಚೆನ್ನಾಗಿ ಬೆಂದಿದೆ. ಹಿತ್ಕಿದ ಬೇಳೆ ಅಲ್ವಾ, ಅಷ್ಟೊಂದು ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ಅರ್ಧ ಬೆಂದರೂ ಸಾಕು. ಕುಕ್ಕರಲ್ಲೆಲ್ಲ ಇಡೋದಕ್ಕೆ ಹೋಗಬೇಡ್ರಿ, ತುಂಬ ನುಣ್ಣಗಾಗ್ಬಿಡುತ್ತೆ ಬೇಳೆ. ಹಾಗೆ ಡೈರೆಕ್ಟಾಗಿ ಇಟ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಇಲ್ಲಿ ಬೆಂದಿದೆ. ಇದಕ್ಕೆ ನಾನು ಈಗ ರುಬ್ಕೊಂಡ್ವಲ್ಲ ಆ ಮಸಾಲೆನ ಹಾಕ್ತಾಯಿದ್ದೀನಿ. ನೀವು ಈ ಥರ ಬೇಳೆ ಇಲ್ಲ ಅವರೆಕಾಳು ಅಂದರೂ ಪರವಾಗಿಲ್ಲ, ತರಕಾರಿಗಳನ್ನ ಬೇಯಿಸ್ಕೊಂಡ್ಬಿಟ್ಟು ಅದಕ್ಕೆ ಈ ಥರ ರುಬ್ಬಿ ಹಾಕ್ಕೊಂಡು ನೀವು ಹುಳಿಯನ್ನು ಮಾಡ್ಕೋಬೋದು. ಇಡ್ಲಿಗೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಒಬ್ಬರು ಕೇಳ್ತಾಯಿದ್ರಿ ಇಡ್ಲಿಗೆ ಬೇಳೆ ಇಲ್ದೇ ಮೊಸರೆ ಇಲ್ದೇ ಮಾಡ್ಕೊಳ್ಳೋ ಸಾಂಬಾರನ್ನ ತೋರಿಸ್ರಿ ಅಂತ. ತರಕಾರಿಗಳನ್ನೆಲ್ಲ ಬೇಯಿಸ್ಕೊಂಡು ನೀವು ಈ ಥರ ರುಬ್ಬಿ ಹಾಕ್ಕೊಂಡು ಹುಳಿ ಮಾಡ್ಕೋಬೋದು ಸಾಂಬಾರು. ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ. ಇದು ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೆಟ್ ದೋಸೆ ಏನು ಮಾಡ್ತೀವಲ್ವ, ತುಂಬ ರುಚಿಯಾಗಿರುತ್ತೆ. ಇಲ್ಲಿ ನೋಡಿರಿ, ಈಗ ಚೆನ್ನಾಗಿ ಕುದಿ ಬರ್ತಾಯಿದೆ, ಒಳ್ಳೆ ಪರಿಮಳ ಬರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿರಿ ಎಷ್ಟು ಗಟ್ಟಿ ಬಂದಿದೆ. ನಾವು ಅಕ್ಕಿ ಎಲ್ಲ ಹುರಿದ್ಬಿಟ್ಟು ಹಾಕಿದ್ವಲ್ಲ, ಅದಕ್ಕೋಸ್ಕರ. ಈಗ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಇಂಗು ಹಾಕಿ ಒಗ್ಗರಣೆ ಕೊಟ್ಬಿಡೋಣ. ಹಿತ್ಕಿದ ಬೇಳೆ ಹುಳಿ ರೆಡಿ ಆಯಿತು ಸ್ನೇಹಿತರೆ. ತುಂಬ ರುಚಿಯಾಗಿರುತ್ತೆ. ಇಡ್ಲಿಗೂ ಅಷ್ಟೇ, ದೋಸೆ, ಅನ್ನಕ್ಕೂ ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿರಿ. ನಾನಿಲ್ಲಿ ಸೆಟ್ ದೋಸೆಗೆ ಚಟ್ನಿ ಮತ್ತು ಹಿತ್ಕಿದ ಬೇಳೆ ಹುಳಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ದೋಸೆನೂ ಹೇಗೆ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಿಮಗೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.